Okay
sir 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 ಈಗ ರಾಜ್ಯಾಧ್ಯಕ್ಷ ಬದಲಾವಣೆ ಇದು ಆಗಬೇಕು ಅಂತ ನಿಮ್ದೆಲ್ಲ ಹೋರಾಟ ಇತ್ತು ಸರ್, ಎಲ್ಲಿ ಏನು?
ಎಲ್ಲಿಗೆ ಬಂತು ಸರ್ ಅದು? ಕಾರ್ಯಕರ್ತರು ಅಸಮಾಧಾನ ಸರ್.
ಅದು ಹೋರಾಟನಲ್ಲ, ಯಾವುದೂ ಅಲ್ಲ. ಯಾವುದೇ ಸ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷವನ್ನು ಕಟ್ತೀವಿ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರೋದು ನಿಶ್ಚಿತ.
ಅಧ್ಯಕ್ಷರ ಬದಲಾವಣೆ ಆಗ್ತಾರಾ ಸರ್?
ಯಾವುದೇ ಸ ನಿರ್ಣಯವನ್ನು ಹೈಕಮಾಂಡ್ದವ್ರು ತಗೋಬೇಕು.
ಹೈಕಮಾಂಡ್ ಯಾಕೆ ನಿರ್ಣಯ ತಗೊಳ್ತಿಲ್ಲ ಅಂತೇಳಿ?
ದಿಲ್ಲಿ ಒಳಗೆ ತಗೋತಾರೆ
ಯಾಕಂದ್ರೆ ಕಾರ್ಯ
ಅಲ್ಲ ಸರ್, ನಿಮ್ಮ ಡಿಮಾಂಡ್ ಇತ್ತು ಸರ್.
ನೋಡಿ. ಹೈಕಮಾಂಡು ನಮ್ಮಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ ಭಾರತೀಯ ಜ ಜನತಾ ಪಕ್ಷದಲ್ಲಿ. ಅವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡ್ತಾರೆ.
ಅಂದ್ರೆ
ಸರ್, ಯತ್ನಾಳ್
ಕರ್ನಾಟಕ
ಬದಲಾವಣೆ ಆಗೋದು ಖಚಿತ ಅಂತೀರ?
ಅವರು ಕೂಡ ಉಚ್ಚಾಟನೆ ಮಾಡಿರಿ ಸರ್.
ಬದಲಾವಣೆ ಆಗದ್ರನಾಯಿತು, ಇಲ್ಲ ಅಂದ್ರೂ ಆಯಿತು, ವಿಶ್ವಾಸಕ್ಕೆ ತಗೋತಾರೆ.
ಯತ್ನಾಳ್ ಅವರು ವಾಪಸ್ ಬರ್ತಾರೆ ಸರ್?
ಅವ್ರು ಬಂದರೆ ಒಳ್ಳೆಯದು. ಯಾಕಂದರೆ ಯತ್ನಾಳ್ ಅವ್ರದ್ದು
ಹಾಂ ಸರ್.
ನಮ್ಮ ಗಡಿಭಾಗದಲ್ಲಿ ಅವ್ರದ್ದೇ ಆದಂಥ ಒಂದು ಪ್ರಭಾವ ಇದೆ.
ಹ್ಞೂ
ಹಿ ಹಿಂದುತ್ವ ಮೇಲಿರ್ಬೋದು ಅಥವಾ ವೈಯಕ್ತಿಕವಾಗಿರ್ಬೋದು. ನಡುವ ಅವರು ಸಾಕಷ್ಟು ಸಮುದಾಯ ಬಗ್ಗೆ ಪಂಚಮಸಾಲಿ ಇದ್ದಿರ್ಬೋದು, ಹಲವಾರು ಎಸ್ ಸಿ ಎಸ್ ಟಿ ಇರ್ಬೋದು, ಹಾಲು ಮತ ಇರ್ಬೋದು, ಅವರೆಲ್ಲರ ಪರವಾಗಿ ಮಾತಾಡೋಂಥವ್ರು. ಹೀಗಾಗಿ Bijapur, Belagavi, Bagalkot up to Gulbarga,
sir, Vijayendra ಒಪ್ತೀರಾ sir?
ಗುಲ್ ಗುಲ್ಬರ್ಗ ಇಷ್ಟರಲ್ಲಿ ಅವ್ರದ್ದೇ ಆದಂಥ ಒಂದು ಪಡೆ ಇದೆ.
ನಾಯಕತ್ವವನ್ನು
ಈ ಈಗ ನನ್ನ ಮತಕ್ಷೇತ್ರದಲ್ಲೇ ಇವತ್ತು ನಮ್ಮ ಜೊತೆ ಇದಾರೆ. ಯತ್ನಾಳ್ ಹೋಗ್ಬೇಕು, ನಾವು ಬೇಕಂದಾಗ ಒಂದು ಎರಡು ಮೂರು ಸಾವಿರ ಜನರು ಯತ್ನಾಳ್ ಸ ಅವ್ರು ಬೆನ್ನು ಹತ್ತಾರ.
ಹ್ಞೂ
ಈ ಈ ಒಂದು ವೇಳೆ ಅವ್ರನ್ನೂ ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅಂದರೆ ಸಾಕಷ್ಟು ನಮ್ಮ ಬಿ ಜೆ ಪಿ ಅಭ್ಯರ್ಥಿಗಳು ಎರಡು ಸಾವಿರ ಐದು ಸಾವಿರದಲ್ಲಿ ಯಾವ ಬರುವುದವ ಅವ್ರಿಗೆಲ್ಲರಿಗೂ ತೊಂದರೆ ಆಗ್ತದೆ.
ಈಗ ವಿಜಯೇಂದ್ರ ಅವರು ಅಧ್ಯಕ್ಷರಾಗಿರೋವರೆಗೂ
ಸರ್, ಈಗ ವಿಜೇಂದ್ರ ನಿಮ್ಮ ಮುಂದುವರ್ಸಿದ್ರೆ ನೀವು ಬೆಂಬಲಿಸ್ತೀರಾ?
ಅವ್ರದ್ದು ಶಕ್ತಿ ಇದೆ, ಅವ್ರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಈ ಕಡೆ ಟೀಮನ್ನು ವಿಶ್ವಾಸ
ಹ್ಞೂ
ಸರ್, ಈಗ ವಿಜಯನ್
ತೆಗೆದುಕೊಳ್ಬೇಕು. ತೆಗೆದುಕೊಂಡೇ ಪಕ್ಷವನ್ನು ಕಟ್ಟಬೇಕಾಗ್ತದೆ. ಇದನ್ನು ಹೈಕಮಾಂಡ್ದವರು ಭಾಳ ಸೂಕ್ಷ್ಮವಾಗಿ ಗಮನಿಸಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ತಾರೆ.
ಈ ವಿಜಯೇಂದ್ರ ಅವರು ಅಧ್ಯಕ್ಷರಾಗಿರೋವರೆಗೂ ನಾನು ಬಿಜೆಪಿಗೆ ಬರಲ್ಲ ಅಂತ ಯತ್ನಾಳ್ ಅವ್ರು ಹೇಳ್ತಾರೆ.
ಅದು ಯಾವುದೇ ಸ ಸಂದರ್ಭದಲ್ಲಿ ಹೈಕಮಾಂಡ್ದವರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲೇಬೇಕಾಗ್ತದೆ, ತೆಗೆದುಕೊಳ್ತಾರೆ. ಇಪ್ಪತ್ತೆಂಟಕ್ಕೆ ಬಿ ಜೆ ಪಿ ಅಧಿಕಾರದಲ್ಲಿ ಬರ್ತದೆ.
Okay thank you.
Thank you.